ನಮಸ್ಕಾರ ಸ್ನೇಹಿತರೆ, Kavya's Home Food ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ವಾಂಗಿಬಾತ್ ಪೌಡ್ರು. ಬನ್ನಿ ಮನೇಲೇ ಹೇಗೆ ರುಚಿಯಾಗಿ ವಾಂಗಿಬಾತ್ ಪೌಡ್ರು ಮಾಡೋದು ಹೇಗೆ ಅಂತ ನೋಡೋಣ. ಮತ್ತು ಅದೇ ವಾಂಗಿಬಾತ್ ಪೌಡ್ರನ್ನು ಬಳಸ್ಕೊಂಡು ಹೇಗೆ ಒಂದು ರುಚಿಯಾದ ಗೋರಿಕಾಯಿ ರೈಸ್ ಮಾಡೋದು ಹೇಗೆ ಅಂತಲೂ ನೋಡೋಣ. ಈ ಪೌಡ್ರನ್ನ ನಾವು ಆರು ತಿಂಗಳು ಆರಾಮಾಗಿ ಸ್ಟೋರ್ ಮಾಡಿ ಇಟ್ಕೊಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಮೊದಲಿಗೆ ಈ ಸ್ಪೂನ್ ಮೆಷರ್ಮೆಂಟಲ್ಲಿ ಐದು ಸ್ಪೂನಷ್ಟು ಧನಿಯಾ ಕಾಳು ತಗೊಂಡಿದ್ದೀನಿ. ಚೆನ್ನಾಗಿ ಸೋಸಿ ಇಟ್ಕೊಂಡು ನಾನು ತೆಗೆದಿಟ್ಕೊಂಡಿದ್ದೀನಿ. ಇಲ್ಲಿ ಇದೇ ಸ್ಪೂನ್ ಮೆಷರ್ಮೆಂಟಲ್ಲಿ ನಾನು ಎರಡೂವರೆ ಟೇಬಲ್ ಸ್ಪೂನ್ ಆಗೋಷ್ಟು ಕಡಲೆಬೇಳೆ ತಗೊಂಡಿದ್ದೀನಿ. ಐದು ಸ್ಪೂನು ಧನಿಯಾ ಕಾಳಿಗೆ ಎರಡೂವರೆ ಸ್ಪೂನಷ್ಟು ಕಡಲೆಬೇಳೆ ಮತ್ತು ಎರಡೂವರೆ ಸ್ಪೂನಷ್ಟು ಉದ್ದಿನಬೇಳೆ ತಗೊಂಡಿದ್ದೀನಿ ನಾನಿಲ್ಲಿ. ಮತ್ತು ಒಂದು ಸ್ಪೂನಷ್ಟು ಗಸಗಸೆ ತೆಗೆದಿಟ್ಕೊಂಡಿದ್ದೀನಿ. ಇಷ್ಟು ಮೆಷರ್ಮೆಂಟು ಕರೆಕ್ಟಾಗಿರುತ್ತೆ. ನೆಕ್ಸ್ಟ್ ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ ಕಾಳು ತಗೊಂಡಿದ್ದೀನಿ. ಮೆಂತ್ಯ ಕಾಳು ಜಾಸ್ತಿ ಹಾಕೊಂಡ್ರೆ ಕಹಿ ಬರುತ್ತೆ ನೋಡಿ. ಇದೇ ಸ್ಪೂನ್ ಮೆಷರ್ಮೆಂಟಲ್ಲಿ ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ ಕಾಳಾದರೆ ಸಾಕು. ನೆಕ್ಸ್ಟ್ ನಾನಿಲ್ಲಿ ಒಂದು ಐದು ಇಂಚಷ್ಟು ಚಕ್ಕೆ ಮತ್ತು ಆರು ಲವಂಗ ನೋಡಿ, ಮೀಡಿಯಮ್ ಸೈಜ್ದು ಆರು ಲವಂಗ ತಗೊಂಡಿದ್ದೀನಿ. ಇಷ್ಟಾದರೆ ಸಾಕು. ನೆಕ್ಸ್ಟ್ ನಾನಿಲ್ಲಿ ಒಂದು ಹದಿನೈದು ಬ್ಯಾಡಗಿ ಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ ಕಲ್ಲರ್ಗೋಸ್ಕರ. ಚೆನ್ನಾಗಿ ಒರೆಸಿಟ್ಕೊಂಡಿದ್ದೀನಿ. ಒಂದು ಬಟ್ಟೆಯಲ್ಲಿ ಚೆನ್ನಾಗಿ ಧೂಳಿರುತ್ತೆ ಅನ್ನೋ ಕಾರಣಕ್ಕೆ ಚೆನ್ನಾಗಿ ಒರೆಸಿಟ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಹತ್ತು ಗುಂಟೂರು ಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ ಖಾರಕ್ಕೋಸ್ಕರ. ಹತ್ತು ಗುಂಟೂರು ಮೆಣ್ಸಿನ್ಕಾಯಿ ಆದರೆ ಸಾಕು. ಇದನ್ನು ಸಹ ಚೆನ್ನಾಗಿ ಒಂದು ಕಾಟನ್ ಬಟ್ಟೆಯಲ್ಲಿ ಒರೆಸಿಟ್ಟು ನಾನು ತಗೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಪುಡಿ ಹಿಂಗೆ ತಗೊಂಡಿದ್ದೀನಿ. ನಾನು ಎಮ್ ಟಿ ಆರ್ ತಗೊಂಡಿದ್ದೀನಿ. ನೀವು ಯಾವ್ದು ಬೇಕಾದರೂ ಪುಡಿ ಹಿಂಗು ತಗೋಬೋದು. ನೆಕ್ಸ್ಟ್ ನಾನಿಲ್ಲಿ ಒಂದು ಪ್ಯಾನ್ನ ಗ್ಯಾಸ್ ಮೇಲೆ ಇಟ್ಟು ಗ್ಯಾಸ್ ಫ್ಲೇಮ್ನ ಆನ್ ಮಾಡಿ ಪಾತ್ರೆ ಸ್ವಲ್ಪ ಬಿಸಿಯಾದ ನಂತರ ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ತಗೊಂಡಿದ್ದೀನಿ. ಎಣ್ಣೆ ಜಾಸ್ತಿ ಸೇರಿಸ್ಕೊಬಾರ್ದು, ಒಂದು ಟೀ ಸ್ಪೂನ್ ಆದರೆ ಸಾಕು. ಎಣ್ಣೆ ತುಂಬ ಬಿಸಿಯಾಗಬೇಕು ಅಂತೇನಿಲ್ಲ. ಸ್ವಲ್ಪ ಬೆಚ್ಚಗಾದ ನಂತರ ನಾನಿಲ್ಲಿ ತೆಗೆದಿಟ್ಕೊಂಡಿರುವಂಥ ಒಂದು ಸ್ಪೂನಷ್ಟು ಗಸಗಸೆನ ಹಾಕ್ತಿದ್ದೀನಿ. ಗಸಗಸೆ ಮತ್ತು ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಒಟ್ಟಿಗೆ ಹಾಕೊಬೇಕಾಗುತ್ತೆ. ನೋಡಿ, ಈಗ ನಾನು ಒಂದು ಎರಡೂವರೆ ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ತೆಗೆದಿಟ್ಕೊಂಡಿದ್ದೆನಲ್ಲ, ಅದನ್ನು ಸಹ ಸೇರಿಸ್ತಿದ್ದೀನಿ. ಮತ್ತು ಉದ್ದಿನಬೇಳೆನೂ ಸಹ ನಾನು ಇವಾಗಲೇ ಸೇರಿಸ್ತಿದ್ದೀನಿ. ಈ ಮೂರನ್ನು ಒಟ್ಟಿಗೆ ಸೇರಿಸಿ ಇವಾಗ ಗ್ಯಾಸ್ ಫ್ಲೇಮ್ನ ಸಿಮ್ಮಲ್ಲಿಟ್ಟು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನಾವು ಮೀಡಿಯಮ್ ಫ್ಲೇಮಲ್ಲಾಗಲಿ ಅಥವಾ ಹೈ ಫ್ಲೇಮಲ್ಲಾಗಲಿ ಇಟ್ಟರೆ ಕಾಳುಗಳ ಕಲರ್ ಬೇಗ ಚೇಂಜ್ ಆಗುತ್ತೆ ಹೊರತು ಚೆನ್ನಾಗಿ ಫ್ರೈ ಆಗಿರಲ್ಲ. ಆದ ಕಾರಣ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಿದ್ದೀರಾ, ಯಾರು ಹೊಸಬ್ರು ಈ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಈ ಥರ ಹುರ್ಕೊಬೇಕಾಗುತ್ತೆ. ಒಂದು ಐದರಿಂದ ಎಂಟು ನಿಮಿಷ ಹುರ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈಗ ಇದಿಷ್ಟು ಕೆಂಪುಗೆ ಹುರ್ಕೊಬೇಕಾಗುತ್ತೆ. ನೋಡಿ, ಚೆನ್ನಾಗಿ ಇದು ಹುರಿದಾಗಿದೆ.
ಇವಾಗ ನಾನು ಇದಕ್ಕೆ ಒಂದು ಟೀ ಸ್ಪೂನ್ ಆಗೋಷ್ಟು ಪುಡಿ ಹಿಂಗನ್ನ ಸೇರಿಸ್ತಿದ್ದೀನಿ. ಹಿಂಗೆ ಹಾಕಿದ ನಂತರ ರೋಸ್ಟ್ ಮಾಡ್ಕೊಬೇಕು ಅನ್ನೋ ಅಗತ್ಯ ಏನಿಲ್ಲ. ಒಂದು ಈ ಥರ ಒಂದು ತಿರು ತಿರುವಾಕಿ ತೆಗೆದಿಟ್ಕೊಂಡ್ರೆ ಆಗುತ್ತೆ. ನೋಡಿ, ಈಗ ನಾನು ತೆಗೆದಿಡ್ತಿದ್ದೀನಿ, ಒಂದು ಪ್ಲೇಟ್ಗೆ ಹಾಕೊಂತಿದ್ದೀನಿ, ಅದು ತಣ್ಣಗಾಗಲಿ ಅನ್ನೋ ಕಾರಣಕ್ಕೋಸ್ಕರ. ನೆಕ್ಸ್ಟ್ ನಾನು ಅದೇ ಪ್ಯಾನ್ಗೆ ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯಕಾಳನ್ನು ಸಹ ಸೇರಿಸ್ತಿದ್ದೀನಿ. ಇದಕ್ಕೆ ಯಾವುದೇ ಎಣ್ಣೆ ಹಾಕಿ ಹುರಿಬೇಕು ಅನ್ನೋ ಅಗತ್ಯ ಏನಿಲ್ಲ, ಹಾಗೇ ಡ್ರೈ ರೋಸ್ಟ್ ಮಾಡ್ಕೊಂಡ್ರೆ ಆಗುತ್ತೆ. ನೋಡಿ, ಇವಾಗ ಮೆಂತ್ಯನೂ ಸಹ ಚೆನ್ನಾಗಿ ಫ್ರೈ ಆಗಿದೆ. ಮೆಂತ್ಯ ಒಂದು ನೈಂಟಿ ಪರ್ಸೆಂಟ್ ಫ್ರೈ ಆಗಿದೆ ಅಂತ ಅನ್ಸಿದ ಮೇಲೆ ನಾವೀಗ ಈಗ ಚಕ್ಕೆ ಮತ್ತು ಲವಂಗನೂ ಸಹ ನಾನು ಸೇರಿಸ್ಕೊತಿದ್ದೀನಿ. ಚಕ್ಕೆ ಲವಂಗ ಜಾಸ್ತಿ ಫ್ರೈ ಮಾಡಬೇಕು ಅನ್ನೋ ಅಗತ್ಯ ಇಲ್ಲ, ಸ್ವಲ್ಪ ಬಿಸಿ ಆಗೋ ತನಕ ಹುರಿದು ನೆಕ್ಸ್ಟ್ ಅದು ತೆಗೆದಿಟ್ಕೊಂಡ್ರೆ ಆಗುತ್ತೆ. ನಾನು ಅದೇ ಈಗ ಪ್ಯಾನ್ಗೆ ಧನಿಯಾ ಕಾಳು ಸಹ ಹಾಕ್ತಿದ್ದೀನಿ. ಧನಿಯಾ ಕಾಳಿಗೂ ಅಷ್ಟೇ ಡ್ರೈ ರೋಸ್ಟ್ ಮಾಡ್ಕೊಬೇಕಾಗುತ್ತೆ, ಯಾವುದೇ ಆಯಿಲ್ ಸೇರಿಸೋ ಅಗತ್ಯ ಇಲ್ಲ. ಸಿಮ್ಮಲ್ಲಿ ಇಟ್ಕೊಂಡು ಗ್ಯಾಸ್ ಫ್ಲೇಮ್ನ ಚೆನ್ನಾಗಿ ಧನಿಯಾ ಕಾಳನ್ನ ಹುರ್ಕೊಬೇಕು. ಒಂದು ಐದರಿಂದ ಎಂಟು ನಿಮಿಷ ಹುರಿಬೇಕಾಗುತ್ತೆ. ಧನಿಯಾ ಕಾಳ್ದು ಅದು ಫ್ಲೇವರ್ ಬರುತ್ತೆ ಗಮ್ ಅಂತ, ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೊಬೇಕು. ನಾವು ಈ ಥರ ಸಪ್ರೇಟಾಗಿ ಎಲ್ಲನೂ ಸಪ್ ಸಪ್ರೇಟಾಗಿ ಹುರಿಯೋದ್ರಿಂದ ಪೌಡ್ರು ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ನಾವು ಜಾಸ್ತಿ ದಿನಗಳ ಕಾಲ ಅದನ್ನು ಸ್ಟೋರ್ ಮಾಡ್ಕೊಬೋದು. ನಾವು ಸರಿಯಾಗಿ ಹುರಿಲಿಲ್ಲ ಅಂದರೆ ರುಚಿನೂ ಚೆನ್ನಾಗಿರಲ್ಲ, ನಾವು ಜಾಸ್ತಿ ದಿನ ಫ್ರೈ ಸ್ಟೋರು ಮಾಡ್ಕೊಳಕ್ಕಾಗಲ್ಲ. ಧನಿಯಾ ಕಾಳು ಫ್ರೈ ಆದ ನಂತರ ನಾನಿವಾಗ ಮೆಣ್ಸಿಕಾಯಿನ ಸೇರಿಸ್ಕೊತಿದ್ದೀನಿ. ಗುಂಟೂರು ಮೆಣ್ಸಿಕಾಯಿ, ಬ್ಯಾಡಗಿ ಮೆಣ್ಸಿಕಾಯಿ ಒಟ್ಟಿಗೆ ನಾನು ಹಾಕಂತಿದ್ದೀನಿ. ಇವಾಗ ಒಂದು ಟೀ ಸ್ಪೂನ್ ಆಗೋಷ್ಟು ಆಯಿಲ್ ಸೇರಿಸ್ಕೊತಿದ್ದೀನಿ. ಈ ಥರ ನಾವು ಆಯಿಲ್ ಸೇರಿಸ್ಕೊಳ್ಳೋದ್ರಿಂದ ಉರಿಬೇಕಾದ್ರೆ ಘಾಟ್ ಬರಲ್ಲ, ಮತ್ತು ಇದು ಅದು ಮೆಣ್ಸಿಕಾಯಿದು ಕಲರು ತುಂಬ ಚೆನ್ನಾಗಿರುತ್ತೆ. ಪೌಡ್ರು ಮಾಡಿದಾಗ ಒಂದು ಕೆಂಪಗೆ ಪೌಡ್ರು ಕಲರ್ ಚೆನ್ನಾಗಿ ಬರುತ್ತೆ. ಆದ ಕಾರಣ ನಾನು ಎಣ್ಣೆ ಹಾಕಿ ಒಂದು ಐದರಿಂದ ಆರು ನಿಮಿಷ ಇದನ್ನು ಅಷ್ಟೇ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಬಿಸಿಯಾಗೋ ತನಕ ಫ್ರೈ ಮಾಡ್ಕೊಂಡ್ರೆ ಸಾಕು. ನೋಡಿ, ಇದು ಚೆನ್ನಾಗಿ ಮೆಣಸಿನ್ಕಾಯಿ ಫ್ರೈ ಆಗಿದೆ, ನಾನು ತೆಗೆದಿಡ್ತಿದ್ದೀನಿ. ಎಲ್ಲನೂ ಸಹ ಒಂದು ಪ್ಲೇಟ್ಗೆ ಹಾಕಿ ಚೆನ್ನಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಸಹ ಪೌಡ್ರು ಮಾಡ್ಕೋಬೇಕಾಗುತ್ತೆ. ಚಕ್ಕೆ ಎಲ್ಲ ನಾನು ಚಿಕ್ಕ ಚಿಕ್ಕದಾಗಿ ಮುರಿದು ಮಿಕ್ಸಿ ಜಾರ್ಗೆ ಹಾಕ್ತಿದ್ದೀನಿ. ಈ ಥರ ದೊಡ್ಡ ಇಂಚ್ ಚಕ್ಕೆ ಇದ್ದರೆ ಅದು ಚೆನ್ನಾಗಿ ಸಮದಿರಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನಿವಾಗ ಎಲ್ಲನೂ ಒಟ್ಟಿಗೆ ಮಿಕ್ಸಿ ಜಾರ್ಗೆ ಹಾಕತ್ತಿದ್ದೀನಿ. ಕಾಳುಗಳನ್ನ ಫಸ್ಟು ಪೌಡ್ರು ಮಾಡಬೇಕು, ಮೆಣಸಿನ್ಕಾಯಿ ನೆಕ್ಸ್ಟ್ ಹಾಕಬೇಕು ಅನ್ನೋ ಅಗತ್ಯ ಏನಿಲ್ಲ. ಎಲ್ಲನೂ ಒಟ್ಟಿಗೆ ಸೇರಿಸಿ ಚೆನ್ನಾಗಿ ನೈಸಾಗಿ ಪೌಡ್ರು ಮಾಡ್ಕೊಂಡ್ರಾಗುತ್ತೆ. ಎಷ್ಟು ನೈಸಾಗಿ ಪೌಡ್ರು ಮಾಡ್ಕೊಬೋದು ಅಷ್ಟು ನೈಸಾಗಿ ಪೌಡ್ರು ಮಾಡ್ಕೊಂಡ್ರಾಯಿತು. ನೋಡಿ, ಈಗ ಪೌಡ್ರು ರೆಡಿಯಾಗಿದೆ. ನಾನೀಗ ಒಂದು ಪ್ಲೇಟ್ಗೆ ಅದನ್ನ ತೆಗೆದಿಡ್ತಿದ್ದೀನಿ. ಪೌಡ್ರು ಮಾಡ್ಕೊಂಡಾಗ ಸ್ವಲ್ಪ ಬಿಸಿ ಇರುತ್ತೆ ಮಿಕ್ಸಿ ಜಾರ್ ಕಾವ್ಗೆ, ಅದೆಲ್ಲ ಪೂರ್ತಿ ತಣ್ಣಗಾದ್ಮೇಲೆ ನಾವು ಬಾಕ್ಸ್ಗೆ ಸ್ಟೋರ್ ಮಾಡ್ಕೋಬೇಕಾಗುತ್ತೆ. ಬಿಸಿ ಇದ್ದಾಗ ಸ್ಟೋರ್ ಮಾಡ್ಕೊಬಾರ್ದು. ಈಗ ತಣ್ಣಗೆ ಆರಕ್ಕೆ ಅಂತ ನಾನೀಗ ಪ್ಲೇಟ್ಗೆ ಹಾಕ್ತಿದ್ದೀನಿ. ಚೆನ್ನಾಗಿ ತಣ್ಣಗೆ ಆರಿದೆ ಇವಾಗ.
ಈ ಪೌಡ್ರನ್ನ ಯೂಸ್ ಮಾಡ್ಕೊಂಡು ತುಂಬ ತರಕಾರಿಗಳನ್ನ ಯೂಸ್ ಮಾಡಿಕೊಂಡು ನಾವು ರೈಸ್ ಮಾಡ್ಕೊಬೋದು, ತುಂಬ ರುಚಿಯಾಗಿರುತ್ತೆ. ನೋಡಿ, ಈಗ ಚೆನ್ನಾಗಿ ಅದು ತಣ್ಣಗಾಗಿದೆ. ನಾನು ಬಾಕ್ಸ್ಗೆ ಹಾಕಿ ಎತ್ತಿಡ್ತಿದ್ದೀನಿ. ಆರು ತಿಂಗಳು ಆರಾಮಾಗಿ ಯೂಸ್ ಮಾಡ್ಬೋದು, ಏನೂ ಆಗಿರಲ್ಲ, ಟೇಸ್ಟು ಅದೇ ಥರ ಇರುತ್ತೆ, ಮತ್ತು ಹಾಳಾಗೋದಾಗಲಿ ಆ ಥರ ಏನೂ ಆಗಿರಲ್ಲ. ನೋಡಿ, ಈಗ ಬನ್ನಿ ಈ ಪೌಡ್ರು ಯೂಸ್ ಮಾಡ್ಕೊಂಡು ಇವಾಗ ಒಂದು ರುಚಿಯಾದ ರೈಸ್ ಮಾಡೋಣ. ನೋಡಿ, ನಾನಿಲ್ಲಿ ಗೋರಿಕಾಯಿ ತಗೊಂಡಿದ್ದೀನಿ. ಒಂದು ಕಾಲು ಕೆ ಜಿಯಷ್ಟು ಗೋರಿಕಾಯಿ ತೆಗ್ದಿದ್ದೀನಿ. ಅದ್ರ ತುದಿಯೆಲ್ಲ ತೆಗೆದು ತೊಳೆದು ಚೆನ್ನಾಗಿ ಇಷ್ಟು ಉದ್ದಕ್ಕೆ ಹಚ್ಚಿಟ್ಕೊಂಡಿದ್ದೀನಿ. ನಿಮಗೆ ಗೋರಿಕಾಯಿ ಬೇಡ ಅಂದರೆ ನೀವು ಚಪ್ರದ ಅವರೆಕಾಯಲ್ಲಿ ಮಾಡ್ಕೊಬೋದು, ಮತ್ತು ದಪ್ಪ ಮೆಣ್ಸಿನ್ಕಾಯಲ್ಲಿ ಸಹ ಮಾಡ್ಕೊಬೋದು. ಚಪ್ರದ ಅವರೆಕಾಯಿನೂ ಸಹ ಈ ಥರ ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ನಾನದು ಸ್ವಲ್ಪ ಮುಳುಗುವಷ್ಟು ನೀರು ಹಾಕಿ ಈಗ ಸ್ವಲ್ಪ ಕಲ್ಲುಪ್ಪು ಸೇರಿಸಿ ಚೆನ್ನಾಗಿ ಒಂದು ಹತ್ತು ನಿಮಿಷ ಗೋರಿಕಾಯಿನ ಬೇಯಿಸ್ಕೋಬೇಕಾಗುತ್ತೆ. ಗೋರಿಕಾಯಿ ಬೇಗ ಬೆಂದ್ಬಿಡುತ್ತೆ, ಆದ ಕಾರಣ ಪಾತ್ರೆಯಲ್ಲೇ ಬೇಯಿಸ್ಕೋಬೋದು. ನೀವು ಚಪ್ರದ ಅವರೆಕಾಯಲ್ಲಿ ರೈಸ್ ಮಾಡ್ತೀರಾ ಅಂದರೆ ಚಪ್ರದ ಅವರೆಕಾಯಿನ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, ಯಾಕಂದರೆ ಚಪ್ರದ ಅವರೆಕಾಯಿ ಬೇಗ ಬೇಯಲ್ಲ ಆದ ಕಾರಣ. ನೋಡಿ, ಈಗ ಚೆನ್ನಾಗಿ ಗೋರಿಕಾಯಿ ಬೆಂದಿದೆ. ತುಂಬಾ ಬೇಯಿಸೋಕೆ ಹೋಗ್ಬಾರ್ದು, ಅದು ರೈಸಲ್ಲಿ ಬಾಯಿಗೆ ಸಿಕ್ಕಿದಾಗ ಅದು ಸಿಗಬೇಕು ಕ್ರಂಚಿಯಾಗಿ, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ನಾನು ಇಷ್ಟು ಬೇಯಿಸ್ಕೊಂಡಿದ್ದೀನಿ. ಇಷ್ಟು ಬೇಯಿಸ್ಕೊಂಡ್ರೆ ಸಾಕು. ಈ ತರಕಾರಿಗಳೆಲ್ಲ ಮಕ್ಕಳಿಗೆ ಪಲ್ಯ ಮಾಡಿ ಅಥವಾ ಬೇರೆ ಸಾಂಬಾರು ರೂಪದಲ್ಲಿ ಕೊಟ್ಟರೆ ಯಾವುದೇ ಕಾರಣಕ್ಕೂ ತಿನ್ನಲ್ಲ. ಅದಕ್ಕೆ ಈ ಥರ ರೈಸಲ್ಲಿ ಅವ್ರಿಗೆ ಕೊಟ್ಟರೆ ಅವರು ರೈಸ್ ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ತರಕಾರಿ ತಿಂತಿದ್ದೀನಿ ಅನ್ನೋ ಗಮನನೇ ಅವ್ರಿಗಿರಲ್ಲ, ಆರಾಮಾಗಿ ತರಕಾರಿನ ತಿಂದಿರ್ತಾರೆ. ನೋಡಿ, ಈಗ ನಾನು ಚೆನ್ನಾಗಿ ಬೆಂದಿರುವಂಥ ಗೋರಿಕಾಯಿನ ಸಪ್ರೇಟ್ ಮಾಡ್ಕೊಳ್ಳೋಕ್ಕೋಸ್ಕರ ನೀರು ಮತ್ತು ಅದನ್ನ ಸೋರಾಕಿದ್ದೀನಿ. ನೆಕ್ಸ್ಟ್ ಅದು ನೀರು ಸೋರೋಷ್ಟ್ರೊಳಗಡೆ ನಾವಿಲ್ಲಿ ಒಂದು ಪಾತ್ರೆ ಗ್ಯಾಸ್ ಮೇಲೆ ಇಟ್ಟು ಗ್ಯಾಸ್ ಫ್ಲೇಮ್ನ ಆನ್ ಮಾಡಿ ಇದು ಒಂದು ಒಂದು ಕಪ್ಪಷ್ಟು ಮೀಡಿಯಮ್ ಕಪ್ಪಲ್ಲಿ ಒಂದು ಕಪ್ಪಷ್ಟು ಎಣ್ಣೆ ಹಾಕಿದ್ದೀನಿ. ನಾವು ಗೊಜ್ಜು ಮಾಡ್ಕೊಳ್ಳೋ ಕಾರಣ ಎಣ್ಣೆ ಅಂಶ ಜಾಸ್ತಿ ಬೇಕಾಗಿರುತ್ತೆ. ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ನಾನಿಲ್ಲಿ ಒಗ್ಗರಣೆಗೆ ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ ಉದ್ದಿನಬೇಳೆ ಮತ್ತು ಸ್ವಲ್ಪ ಗೋಡಂಬಿನೂ ಸಹ ನಾನು ಒಗ್ಗರಣೆಗೆ ಸೇರಿಸ್ತಿದ್ದೀನಿ. ಇದನ್ನು ಇವಾಗ ಮೀಡಿಯಮ್ ಫ್ಲೇಮಲ್ಲೇ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಇಷ್ಟು ಚೆನ್ನಾಗಿ ಫ್ರೈ ಆಗಿದೆ. ಇಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಸಾಕು. ಇವಾಗ ಇದಕ್ಕೆ ನಾನು ಹಚ್ಚಿಟ್ಕೊಂಡಿರೋ ಹಸಿಮೆಣ್ಸಿಕಾಯಿನ ಸಹ ಸೇರಿಸ್ತಿದ್ದೀನಿ. ಒಂದು ಐದು ಹಸಿಮೆಣ್ಸಿಕಾಯಿನ ಹಾಕ್ತಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅನ್ನೋಗಿದ್ರೆ ಇನ್ನೊಂದು ಎರಡು ಹಸಿಮೆಣ್ಸಿಕಾಯಿನ ಸಹ ನೀವು ಹಾಕೊಬೋದು. ಒಂದು ಎರಡು ನಿಮಿಷ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಾದ್ಮೇಲೆ ಹಸಿಮೆಣ್ಸಿಕಾಯಿನ ನಾನು ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಈ ಥರ ಉದ್ದುದ್ದು ಕಚ್ಚಿಟ್ಕೊಂಡು ಹಾಕ್ತಿದ್ದೀನಿ. ಮತ್ತು ಈರುಳ್ಳಿ ಜೊತೆಗೇನೆ ನಾನು ಒಂದು ಎರಡು ಕಡ್ಡಿ ಕರಿಬೇವನ್ನು ಸಹ ನಾನು ಇಲ್ಲಿ ಹಾಕ್ತಿದ್ದೀನಿ. ಒಂದು ಟೀ ಸ್ಪೂನ್ ಆಗೋಷ್ಟು ಪುಡಿ ಉಪ್ಪು ಸೇರಿಸ್ತಿದ್ದೀನಿ, ಈರುಳ್ಳಿ ಬೇಗ ಫ್ರೈ ಆಗಲಿ ಅನ್ನೋ ಕಾರಣಕ್ಕೆ. ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಈರುಳ್ಳಿ ಫ್ರೈ ಆದ ನಂತರ ನಾನಿಲ್ಲಿ ಬೇಯಿಸಿ ನೀರು ತೆಗೆದು ಇಟ್ಕೊಂಡಿರುವಂಥ ಗೋರಿಕಾಯಿನ ನಾನಿಲ್ಲಿ ಸೇರಿಸ್ತಿದ್ದೀನಿ. ಇದನ್ನು ಅಷ್ಟೇ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಈಗ ಇದು ಚೆನ್ನಾಗಿ ಫ್ರೈ ಆದ ನಂತರ ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ ಟೊಮೊಟೊನ ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ದೆ, ಅದನ್ನ ಸೇರಿಸ್ತಿದ್ದೀನಿ.
ಟೊಮೊಟೊ ಚೆನ್ನಾಗಿ ಸಾಫ್ಟಾಗಿ ಬೆಂದ ನಂತರ ನಾನಿವಾಗ ಎಷ್ಟು ರುಚಿಗೆ ಬೇಕೋ ಅಷ್ಟು ಪುಡಿ ಉಪ್ಪನ್ನ ಸೇರಿಸ್ಕೊತಿದ್ದೀನಿ. ನಾವು ಗೊಜ್ಜು ರೀತಿ ಮಾಡ್ಕೊಳ್ಳೋದ್ರಿಂದ ಉಪ್ಪನ್ನ ಸ್ವಲ್ಪ ಜಾಸ್ತಿ ಹಾಕೊಂಡ್ರು ಏನು ಸಮಸ್ಯೆ ಆಗಲ್ಲ. ಇವಾಗ ನಾನಿಲ್ಲಿ ಒಂದು ಎರಡೂವರೆ ಟೇಬಲ್ ಸ್ಪೂನ್ ಆಗಷ್ಟು ಮಾಡಿರುವಂಥ ವಾಂಗಿಬಾತ್ ಪೌಡ್ರನ್ನ ಸೇರಿಸ್ಕೊತಿದ್ದೀನಿ. ವಾಂಗಿಬಾತ್ ಪೌಡ್ರು ಸೇರಿಸ್ಕೊಂಡ ನಂತರ ಒಂದು ತಿರು ತಿರುವಾಕಿ ಚೆನ್ನಾಗಿ ಸಿಮ್ ಗ್ಯಾಸ್ ಫ್ಲೇಮು ಸಿಮ್ಮಲ್ಲೇ ಇರಬೇಕು. ಒಂದು ಐದು ನಿಮಿಷ ಮುಚ್ಚಿಟ್ಟು ನಾವು ಸಿಮ್ಮಲ್ಲಿ ಬೇಯಿಸಬೇಕಾಗುತ್ತೆ. ಗೋರಿಕಾಯಿಗೆ ಚೆನ್ನಾಗಿ ಉಪ್ಪು ಖಾರ ಹಿಡೀಲಿ ಅನ್ನೋ ಕಾರಣಕ್ಕೆ. ನೋಡಿ, ಈಗ ಚೆನ್ನಾಗಿ ಎಣ್ಣೆ ಬಿಟ್ಟು ಬೆಂದಿದೆ. ಇವಾಗ ನಾನು ಒಂದು ಮೀಡಿಯಮ್ ಸೈಜು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣ ನೀರಲ್ಲಿ ನೆನೆ ಹಾಕಿದ್ದೆ. ಅದ್ರ ಹುಳಿನ ಈಗ ನಾನು ಅದರೊಳಗೆ ಸೇರಿಸಿದ್ದೀನಿ. ನಾವು ಹುಣಸೆಹಣ್ಣು ನೆನೆ ಹಾಕ್ಬೇಕಾದ್ರೆ ತುಂಬ ನೀರು ಹಾಕಿ ನೆನೆ ಹಾಕ್ಬಾರ್ದು, ಸ್ವಲ್ಪ ನೀರು ಸೇರಿಸಿ ನೆನೆಸಿರ್ಬೇಕಾಗುತ್ತೆ. ನೆಕ್ಸ್ಟು ಹಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಸಿಮ್ಮಲ್ಲಿ ಮುಚ್ಚಿಟ್ಟು ಬೇಯಿಸಬೇಕು. ಇವಾಗ ನಾವು ತುಂಬ ಬೇಯಿಸಬೇಕು ಅನ್ನೋ ಅಗತ್ಯ ಏನಿಲ್ಲ, ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು. ನೋಡಿ, ಈ ಥರ ಎಣ್ಣೆ ಬಿಟ್ಟಿರುತ್ತೆ. ಯಾಕಂದರೆ ಈ ಗೊಜ್ಜನ್ನು ಸಹ ನಾವು ಆರಾಮಾಗಿ ಒಂದು ಎಂಟರಿಂದ ಹತ್ತು ದಿನಗಳ ಕಾಲ ಫ್ರಿಡ್ಜಲ್ಲಿ ಸ್ಟೋರ್ ಮಾಡ್ಕೊಂಡು ಬೇಕಾದಾಗ ತೆಗೆದು ಬಿಸಿ ಮಾಡ್ಕೊಂಡು ನಾವು ಯೂಸ್ ಮಾಡ್ಕೋಬೋದು. ಅಷ್ಟು ಚೆನ್ನಾಗಿರುತ್ತೆ ಈ ಗೊಜ್ಜು. ನೋಡಿ, ಈಗ ಆಗಿದೆ. ನಾನು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಮುಚ್ಚಿಟ್ಟಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಅನ್ನ ಮಾಡ್ಕೊಂಡು ತಣ್ಣಗಾಗೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ನೀವು ಯಾವ್ದು ನಾರ್ಮಲಾಗಿ ಮನೇಲಿ ಯೂಸ್ ಮಾಡ್ತೀರೋ ಅದೇ ರೈಸ್ನ ಯೂಸ್ ಮಾಡ್ಕೊಬೋದು. ನೋಡಿ, ನಾನೀಗ ಮಾಡಿಟ್ಕೊಂಡಿರುವಂಥ ಗೊಜ್ಜನ್ನು ಸಹ ನಾನು ಅನ್ನಕ್ಕೆ ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈಗ ಬೇಕು ಅಂದರೆ ನಿಮಗೆ ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಕಾಯಿಸಿರೋ ಎಣ್ಣೆನೂ ಸಹ ರೈಸ್ಗೆ ಹಾಕೊಬೋದು. ನೋಡಿ, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಗೋರಿಕಾಯಿ ರೈಸ್ ಅಂತೂ. ಲಂಚ್ ಬಾಕ್ಸ್ ತೊಗೊಂಡೋಗಿ ಕೂಡ ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ನೀವು ಚಪ್ರದ ಅವರೆಕಾಯಿ ಮತ್ತು ದಪ್ಪ ಮೆಣ್ಸಿನ್ಕಾಯಿ ಸಹ ಹಾಕ್ಬೋದು ಗೋರಿಕಾಯಿ ಬದಲು. ಒಮ್ಮೆ ಟ್ರೈ ಮಾಡಿ. ನಿಮ್ಗೆ ಇವು ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.